ಸರ್ಕಾರಿ ಆಸ್ಪತ್ರೆ ಎಂದರೆ ಬಡವರ ಆಸ್ಪತ್ರೆ ಇದ್ದಂತೆ ಅಥಣಿ ಶಾಸಕ ಲಕ್ಷ್ಮಣ ಸವದಿ. ಈ ಹಿಂದೆ ನಡೆದ ಚಿಕಿತ್ಸಾ ಶಿಬಿರದಲ್ಲಿ ಐನೂರು ಜನ ಚಿಕಿತ್ಸೆ ಪಡೆದಿದ್ದಾರೆ. ಅದಕ್ಕಾಗಿ ಬಡವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇಂದು ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜನೆ ಮಾಡಲಾಗಿದೆ ಅಂತ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಹೇಳಿದ್ದಾರೆ. ಅಥಣಿ ಪಟ್ಟಣದಲ್ಲಿ ಇರುವ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರೋಗ್ಯ ಅಧಿಕಾರಿಗಳ ಕಚೇರಿ ಅಥಣಿ ಹಾಗೂ ಜನರಹಿತ I care centre Bengaluru ಹಾಗೂ ಹಿಂದೂಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಾ, ಜನರಿಗೆ ಸರ್ಕಾರಿ ಆಸ್ಪತ್ರೆಯಿಂದ ಬಡವರಿಗೆ ಹೆಚ್ಚು ಸೇವೆ ಒದಗಿಸುವ ಉದ್ದೇಶದಿಂದ ಒಂದು ನೂರರಿಂದ ಇನ್ನೂರು ಎರಡು ವರ್ಷಗಳಿಂದ ಆಸ್ಪತ್ರೆಯು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿ ಇಂದು ಇಡೀ ರಾಜ್ಯದಲ್ಲಿ ಅಥಣಿ ಸಾರ್ವಜನಿಕ ಆಸ್ಪತ್ರೆ ಟಾಪ್ ಟೆನ್ ನಲ್ಲಿ ಇರೋದಂತೂ ಹೆಮ್ಮೆಯ ವಿಷಯವಾಗಿದೆ ಅಂತ ಸಂತಸ ವ್ಯಕ್ತಪಡಿಸಿದ್ದಾರೆ.
ಮಹಾಭಾರತದ ಶ್ರೀಕೃಷ್ಣ ಒಂದು ಮಾತು ಹೇಳ್ತಾನೆ, ಕರ್ಮ ಕರೋ ಲೇಕಿನ್ ಕರ್ಮ ಕೆ ಫಲ್ ಮತ್ ಮಾಂಗೋ ಅಂತ. ನಿಮ್ಮ ಕರ್ತವ್ಯವನ್ನೇ ನೀವು ಮಾಡಿ, ಕರ್ತವ್ಯಕ್ಕೆ ಲಾಭ ಮತ್ತು ನನಗೇನು ಸಿಗುತ್ತೆ ಅಂತ ಕೇಳಕ್ ಹೋಗ್ಬೇಡ. ಅಲ್ಲಿ ಮ್ಯಾಲ ಬರ್ತಾನೆ ನಿಮಗೆ ಕೊಡೋ ಜನ ಅಥವಾ ಯಾರ ವ್ಯಕ್ತಿಗಳು ಕೊಟ್ಟಂದ್ರೆ ಅದು ಸಾಲೋದಿಲ್ಲ. ಆದ್ರೆ ಆ ಭಗವಂತ ಏನು ಕೊಡ್ತಾನಲ್ಲ, ಅದು ನಿಮ್ಮ ಜೀವನದ ಕೊನೆಯವರೆಗೂ ಕೂಡ ಅದು ಉಳಿತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ನಾನು ಈ ಭಾಗದ ಶಾಸಕನಾಗಿ ನಿಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ರೂ ನಿಮ್ಮ ಪರವಾಗಿ ನಾನು ಗಟ್ಟಿಯಾಗಿ ನಿಲ್ಲುವಂತ ಕೆಲಸವನ್ನ ನಾನು ಮಾಡ್ತೇನೆ. ನಿಮ್ಮ ಪ್ರಾಮಾಣಿಕ ಸೇವೆ ನಮ್ಮ ಜನತೆಗೆ ಸಿಗಬೇಕು. ನಿಮ್ಮ ಸೇವೆಯನ್ನ ನಮ್ಮ ಜನ ಪ್ರತಿನಿತ್ಯ ಕೊಂಡಾಡುವಂತಹದ್ದು ಆಗ್ಬೇಕು ಅಂತಕ್ಕಂಥ ಬಯಕೆಯನ್ನು ಇಟ್ಕೊಂಡಿರ್ತಕ್ಕಂಥ ನಾನು ಇವತ್ತು ಅವನ್ಯಾರೋ ಫೋನ್ ಒಂದು ಅರ್ಜೆಂಟ್ ಅದಕ್ಕೆ ಮಾತಾಡಿ ಯಾರವನು ಅದಕ್ಕೆ ನಮ್ಮ ತಾಲೂಕದಲ್ಲಿ ಜನಸಂಖ್ಯೆ ಇವತ್ತು ಜಾಸ್ತಿ ಆಗಿದೆ. ಈಗಿರ್ತಕ್ಕಂಥ ಈ ಆಸ್ಪತ್ರೆ ನೂರು ಬೆಡ್ ಇದನ್ನ ಎರಡ್ನೂರು ಬೆಡ್ಕ್ಕೆ ನಾವು ಒಯ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಅದಕ್ಕೆ ತಕ್ಷಣ ಇದನ್ನ ನಾನು ಇಲ್ಲೇ ಇಡೀ ಜವಾಬ್ದಾರಿ ಇದನ್ನ ಹಂಡ್ರೆಡ್ ಬೆಡ್ ಇದ್ದಿದ್ದ ಟೂ ಹಂಡ್ರೆಡ್ ಬೆಡ್ಗೆ ಅಪ್ಗ್ರೇಡೇಷನ್ ಮಾಡ್ಲಿಕ್ಕೆ ಇದನ್ನ ಪ್ರಸ್ತಾವನೆ ನೀವು ಕಳಿಸ್ಕೊಡ್ಬೇಕು. ಹಿಂದಿನ ಐದು ವರ್ಷದ ಅವಧಿಯಲ್ಲಿ ನಮ್ಮ ತಾಲೂಕಾ ನಾನ್ ಆಸ್ಪಿರೆನ್ಸ್ ತಾಲೂಕಾ ಅಂತ ಆಗಿದೆ. ಅದು ಯಾಕಾಯ್ತು ಏನಾಯ್ತು ಅದ್ರ ಬಗ್ಗೆ ಚರ್ಚೆ ಬೇಡ.
ಅದರಿಂದ ಈಗ ನಮ್ಮ ಏನ್ ಪಿ ಎಚ್ ಸಿಗಳಿದಾವಲ್ಲ, ಪ್ರಸ್ತಾವನೆ ಕಳಿಸಿದೀವಿ ನಾವು ಐಗಿರಿ.
Audio Jungle. Audio Jungle.